ಬೇಕು, ಸುಖಾನ ಬೇಕು. ಅದ್ರ ಕಾಲಾಗೆ ಮಾಡೋದು, ಸ್ವಾಮಿಗಳು ಮಾಡೋದು ಅದರ ಕಾಲಾಗೆ ಮಾಡೋದು, ಪ್ರಪಂಚಕರು ಮಾಡೋದು ಅದ್ರ ಕಾಲಾಗೆ ಮಾಡೋದು. ಇದ್ರ ಬಿಟ್ಟು ಯಾರು ಏನು ಮಾಡಂಗಿಲ್ಲ. ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ನಾವು ಹಾರ ಉಣ್ಣುದು ಹಾರ ಅಂದ್ರೆ ಮೊದಲು ರೈತರು ಏನು ಮಾಡ್ತೀರ ಅಂತ ಕೇಳಿದ್ರೆ 3 ಹೊತ್ತು ಊಟ ಮಾಡ್ತಿದ್ರು ರೈತರು. ಕೆಲಸ ಗೊತ್ತದ ನಿಮಗೆಲ್ಲ, ಮಾಡಿ ನೀವು ಅಡುಗೆ ಮಾಡಿ ಕೆಟ್ಟದವ್ರು ಇದ್ದೀರಿ, ಆಯಿಗಳೆಲ್ಲ ಗೊತ್ತೈತಿ. ಈಗೇನಿಲ್ಲ, ಅವಾಗ ಎಲ್ಲ ಬೀಸುದು ಕುಟ್ಟುದು ಎಲ್ಲ ಮನ್ಯಾಗ ಇತ್ತು. ಆಗಿನ ಹೆಣ್ಮಕ್ಳು ಈಗ ಹೆಣ್ಮಕ್ಳು ಆದ್ರೆ ಯಾವ ಲಗ್ನನೂ ಬಿಡು ಯಾನು ಎಡವಪ್ಪ ಅಂತಾರೆ. ಅಟ್ಟ ಪರಿಸ್ಥಿತಿ ಕೆಟ್ಟಿತ್ತಾಗಿಂದ. ಈಗೆಲ್ಲ ಮನ್ಯಾಗ ಎಲ್ಲ ತಯಾರು, ಮಿಕ್ಸರ್ ತಯಾರು, ಎಲ್ಲ ರೊಕ್ಕ ಕೊಟ್ರೆ ಪ್ಯಾಟೆ ಅಂತಂದು ಬಿಡುದು ಅಟ್ಟ ತೆಗೆದು, ಮತ್ತೆ ಏನು ಮಾಡ್ಲಿಕ್ಕೆ ಅರ್ಥ ಇಲ್ಲ ಒಟ್ಟ.
ಅಟ್ ಸೂಕ್ಷ್ಮ ಬಂದೈತಿ, ಏನ್ ಮಾಡಿದ್ರಿ?
ಅದಕ್ಕೆ ಸೂಕ್ಷ್ಮ ಯಾಕೆ ಬಂದವ? ಆಹಾರ ಊಟ ಮಾಡಿ ನಿಮಗೆ ಇಂಥ ರೋಗಗಳು ಬರ್ಲಾಗ್ತವೆ. ಮುಂದೆ ಮಾಡೋರು ಏನ ನೀವು ಯಾನ್ ಎಷ್ಟು ಗಳಿಸ್ತಿರಲ್ಲ, ಈಗ ಗಳಿಸ್ದಟ್ಟು ರೊಕ್ಕ ಎಲ್ಲ ಎಲ್ಲಿ ಹೋಗ್ತಾವ?
ದವಾಖಾನಿಗೆ.
ಡಾಕ್ಟರ್ಗೆ ಹೋಗ್ತಾವ. ಗೊತ್ತೈತಿ ನಿಮಗೂ, ಗೊತ್ತಿರೋ ಸುದ್ದಿಗೆ ಬಿಡಂಗಿಲ್ಲ. ಯಾಕೆ? ದಗದ ಬೇಡಾಗ್ಯದ ಯಾರಿಗೆ, ಪ್ರತಿಯೊಬ್ಬರು ದಗದ ಬೇಡಾಗ್ಯದ. ದಗದ ಬೇಕಾದ್ರೆ ನಮಗೆ ರೋಗ ಬರಂಗಿಲ್ಲ. ಅವಾಗ ಕುಟ್ಟುದು ಬೀಸುದು ಎಲ್ಲ ಹೆಣ್ಮಕ್ಳದು ದೊಡ್ಡದಾಗದಿದ್ದು, ಗಂಡು ಮಕ್ಕಳದು ಭಾಳ ಇದ್ದು. ಈಗ ಗಂಡು ಮಕ್ಕಳದು ಕಡಿಮೆ ಆಗ್ಯಾವ, ಹೆಣ್ಮಕ್ಳದು ಕಡಿಮೆ ಆಗ್ಯಾವ. ಬರೇ ಎಲ್ಲ ಊಟ ಮಾಡಿ TV ಹಿಡ್ಕೊಂಡು ಮೊಬೈಲ್ ಹಿಡ್ಕೊಂಡು ಹಲೋ ಹಲೋ ನೋಡೋದು ಆಟ ಬೇಕಾಗ್ಯದ ಒಟ್ಟ ಎಲ್ಲರಿಗೆ. ಈಗ ಅದರದಿಂದ ಇದೆಲ್ಲ ಈಗ ನಮಗೆ ಚಲೋ ಆಗ್ಯಾವ. ಈಗ ಒಳ್ಳೆ ಹುಡುಗರಿಗೆ ಶಿಕ್ಷಣ ಕೊಡ್ಬೇಕು, ಒಳ್ಳೆಯ ಸಂಸ್ಕಾರ ಕೊಡ್ಬೇಕು, ಒಳ್ಳೆ ಹುಡುಗರಿಗೆ ಶಿಕ್ಷಣ ಕೊಡಬೇಕು, ಒಳ್ಳೆಯ ಸಂಸ್ಕಾರ ಕೊಡಬೇಕು. ಅಂದ್ರೆ ನಮ್ಮ ಆರೋಗ್ಯ ಕಡೆ ಲಕ್ಷ್ಯ ಬರ್ತದ. ಅಂದರೂ ಅದು ತೆಪ್ಪಿ ಬರೋಲ್ದು ಬರೋಲ್ದು. ಯಾಕಂತ ಕೇಳಿದ್ರೆ ಯಾರ್ಯಾರು ಏನಾಗ್ತದ ಅದು ಈಗ ತಂತ್ರಜ್ಞಾನ ಯುಗ ಇದೆಲ್ಲ ಹೆಂಗೆ ಯಾವ ಕಾಲಕ್ಕೆ ಏನಾಗ್ತದ ಆತದ ಬದಲಾವಣೆ. ಹಂಗೆ ಬಿಡಬಾರ್ದಂತ ಹೇಳ್ಕೊತ ಹೋಗೋದು ಹಂಗೆ ನಾವು. ಈಗ ನೀವು ಊಟ ಮಾಡಬೇಕಾದ್ರೆ ಒಮ್ಮೆ ಊಟ ಮಾಡಿದ ಅಡಿಗೆ 3 ತಾಸು ಬೇಕು ಪಚನ ಆಗ್ಬೇಕಾದ್ರೆ. ಒಮ್ಮೆ ಊಟ ಮಾಡಿದ ಅಡಿಗೆ 3 ತಾಸು ಬೇಕು ಕೆಲಸ ಮಾಡೋರು. ಈಗ ನೀವು ಎಷ್ಟು ಸಲ ಊಟ ಮಾಡ್ತೀರಿ ನಿಮ್ಗೆ ಗೊತ್ತಿಲ್ಲ. ದಿನದಾಗ ನಾನು ಲೆಕ್ಕಕ್ಕೆ ಮನ್ಯಾಗ ಕೂತರು ಒಂದು 4-5 ಸಲ ರೀ ಮ್ಯಾಗ ಆತಿರ್ಬೇಕು, ಒಳಗಂಕಾರ ಆಗಂಗಿಲ್ಲ. ಯಾಕೆ ಊಟ ಒಮ್ಮೆ ಆತದ, ಮತ್ತೆ ನಾಷ್ಟ ಆತದ, ಮತ್ತೆ ಚಾ ಆತದ, ಮತ್ತೆ ನಾಷ್ಟ ಆತದ, ಮತ್ತೆ ಚಾ ಆತದ, ಹಂಗೆ ಚಾಲೂನೆ. ಪೌನ್ಯಾರು ಬಂದರು ಚಾಲೂನೆ, ನೀವು ಖಾಲಿ ಕೂತರು ಚಾಲೂನೆ, ಹಂಗೆ ಚಾಲೂನೆ ಅದಾವ.
ಆಮೇಲೆ
ಅದಕ್ಕೆ ದಗದ ಕಡಿಮೆ, ಊಟ ಹೆಚ್ಚಾಗಿ ಬಿಟ್ಟದ.
ಊಟ ಹೆಚ್ಚಾಗಿ ಅವು ರೋಗ ಬರೋದು.
ಏನೋ ಮಾಡ್ಲಿಕ್ಕೆ ಸಾಧ್ಯ ಆಗೋಲ್ದು ನಿಮ್ಗೆ ಹೇಳೋದಂದ್ರೆ. ಅದಕ್ಕೆ ಹೇಳ್ತಾರೆ ಸ್ವಾಮಿಗಳು ಇದ್ದವ್ರು ಒಪ್ಪತ್ತು ಊಟ ಮಾಡ್ಬೇಕು, ರೈತರು ನೌಕರಿ ಮಾಡೋರು 2 ಹೊತ್ತು ಊಟ ಮಾಡ್ಬೇಕು, ರೈತರು ಇದ್ದವ್ರು 3 ಹೊತ್ತು ಊಟ ಮಾಡ್ಬೇಕು. ಧರ್ಮಶಾಸ್ತ್ರ ಐತೆ ಅದು. ಅದು ಯಾವ ಯಾವ ಗ್ರಂಥದಾಗ ಎಲ್ಲ ಬರ್ದಿಟ್ಟಾರ ಖರೆ, ಯಾರು ಓದಂಗಿಲ್ಲ, ಓದಲಿಕ್ಕೂ ಬರಂಗಿಲ್ಲ, ಓದರು ತಲೆ ಕೆಟ್ಟದ ಇವ್ರದ್ದು ನೀವು. ಅದು ಹೆಂಗಾರ ಇರಲಿ. ಅದಕ್ಕೆ ನಮಗೆ ಸುಖ ಬೇಕಾದ್ರೆ ಪ್ರತಿಯೊಬ್ಬರು ಕೆಲಸ ಮಾಡಿ, ಬಸವಣ್ಣವ್ರ ಕಾಯಕವೇ ಕೈಲಾಸ, ಪ್ರತಿಯೊಬ್ಬರು ಕೆಲಸ ಮಾಡಿ ಊಟ ಮಾಡ್ಬೇಕಂತ ಹೇಳಿ ಹೇಳಿದ್ರು.
ಆಗ 8 ತಾಸು ಡ್ಯೂಟಿ ಮಾಡ್ತೀರ, 8 ತಾಸು ಡ್ಯೂಟಿ ಮಾಡಿ ಶಿವಾನುಭವ ಮಂಟಪ ಅಂತೇಳಿ ಇತ್ತು. ನೀವು ಹೋಗಿರ್ ಕೂಡಲ ಸಂಗಮಕ್ಕೆ ಹೋಗಿ ನೋಡ್ಬೇಡಿ. ಈಗ ಕಂಡಾಪಟ್ಟಿ ರೊಕ್ಕ ಖರ್ಚು ಮಾಡಿ ಕಟ್ಲಿಕ್ಕೆ ಹತ್ಯಾರ. ಎದಕ್ಕೆ ಎದಕ್ಕಾರ ರೊಕ್ಕ ಖರ್ಚು ಮಾಡ್ತೀರಿ ನಿಮ್ಗಂದ್ರೆ ಅದು ನೋಡ್ಬೇಕು ಅಲ್ಲಿ ಹೋಗಿ ನೀವು. ನಮ್ಮ ದೇಶದಾಗ ನಮ್ಮ 12 ಜ್ಯೋತಿರ್ಲಿಂಗ ನಾವು ತಿರುಗಾಡಿದೇವೆಲ್ಲ, ಅವಾಗ ತಿರುಗಾಡು ಅಪ್ಪಗಳು ಕರ್ಕೊಂಡು ತಿರುಗಾಡಿದೇವೆ. ಇವ್ರ ಕರೆ ಏನು ಬಂದಿಲ್ಲ, ನೀವು ಯಾವ ದೇವ್ರಿಗೆ ಹೋಗಿಲ್ಲ ಇವರು ಇಲ್ಲೇ ಮಠದಾಗ ಅದಾರ ಇರಲಿ. ಇವ್ರ ಅಪ್ಪಗಳು ನಾವು 40 ದಿವ್ಸ ಹೋಗಿದ್ದೆವು. ನಾವೇನ ಅರ್ಧಕ್ಕೆ ಬಿಟ್ಟು ಬಂದೆವು, ಇನ್ನ ನಾವು ಸಾಕಂದೆವು, ಪ್ರವಾಸ ಸಾಕು ದೇವರು ಸಾಕಂದೆವು. ಬದ್ರಿನಾಥ ಕೇದಾರನಾಥ ಅವೆಲ್ಲ ನೋಡಿದ್ರೆ, ಘಾಟ್ಗಳು ಅವೆಲ್ಲ ನೋಡಿದ್ರೆ ನೀವು ಭಾಳ ಹೆಚ್ಚು ಸಿರ್ಸೈಲಿಗೆ ಹೋಗಿರ್ಬೇಕು. ನಮ್ಮಲ್ಲಿ ಸಿರ್ಸೈಲಿ ಸಮೀಪ ಆಗ್ತದೆ. ನಿಮ್ಮ ಬಾರಾ ಜ್ಯೋತಿರ್ಲಿಂಗದೊಳಗೆ ಸಿರ್ಸೈಲಿ ಒಂದು ಸಮೀಪ ಆಗ್ತದೆ. ರಾಮೇಶ್ವರ ನೋಡಿದಂಥದ್ದು ಬಾರಾ ಜ್ಯೋತಿ.